ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUC 2025 ಮತ್ತು 26ನೇ ಸಾಲಿಗೆ ಸಂಬಂಧಿಸಿದಂತೆ ಈಗಾಗಲೇ ನಿಮಗೆ ಒಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಪ್ರಶ್ನೆ ಪೋಟಿಯನ್ನು ಹೊರಡಿಸಿತ್ತು. ಆದರೆ ಈ ಒಂದು ಸಮಯದಲ್ಲಿ ನೀಲಿ ನಕ್ಷೆ ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೀಡಲಾಗಿದೆ. ಆ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ನೀಲಿ ನಕ್ಷೆ ಮಾದರಿಯಂತೆ ಯಾವ ರೀತಿಯಾಗಿ ನಿಮ್ಮ ಒಂದು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಮಾರ್ಕ್ಸ್ಗಳನ್ನು ಬೈಫರ್ಗೇಟ್ ಮಾಡ್ತಾರೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಿದ್ರೆ ಮೊದಲನೆಯದಾಗಿ ಪದ್ಯ, ಗದ್ಯ ಭಾಗ, ದೀರ್ಘಗದ್ಯ ಮತ್ತು ಭಾಷಾಭ್ಯಾಸ. ಹಾಗಿದ್ರೆ ನೋಡಿ, ಇಲ್ಲಿ ಕೊಟ್ಟಿರುವಂತಹ ಪದ್ಯಗಳಿರ್ಬೋದು, ಗದ್ಯಗಳಿರ್ಬೋದು ಮತ್ತು ದೀರ್ಘ ಗದ್ಯ, ಭಾಷಾಭ್ಯಾಸ ಇರ್ಬೋದು, ಅವುಗಳನ್ನ ಓದಿಸಬೇಕಾದಂತಹ ಅವಧಿಗಳನ್ನು ಕೊಟ್ಟಿದ್ದಾರೆ. ನಿಗದಿಗೊಳಿಸಿರುವಂತಹ ಅಂಕಗಳು ಅಂದ್ರೆ ಬ್ಲೂ ಪ್ರಿಂಟ್ ಅಲ್ಲಿ ನಿಮ್ಗೆ ಯಾವ ರೀತಿಯಾಗಿ ಒಂದು ಪದ್ಯಕ್ಕೆ ಎಷ್ಟು ಅಂಕ ಇರಬೇಕು, ಗದ್ಯಕ್ಕೆ ಎಷ್ಟು ಅಂಕಗಳಿರ್ಬೇಕು, ಅಂದ್ರೆ ಪದ್ಯದಲ್ಲಿ ಯಾವ ಪದ್ಯಕ್ಕೆ ಎಷ್ಟೆಷ್ಟು ಅಂಕಗಳನ್ನು ನೀಡ್ತಾ ಹೋಗಿದ್ದಾರೆ ನಿಮ್ಮ ಪರೀಕ್ಷೆಗೆ ಅನ್ನುವಂಥದ್ದನ್ನ ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಆ ವಿಭಾಗದಲ್ಲಿ ಎಷ್ಟು ಪ್ರಶ್ನೆಗಳಿರುತ್ತೆ ಅಂದ್ರೆ 15 ಪ್ರಶ್ನೆಗಳು ಇರುತ್ತೆ. ಹಾಗೆ 15 ಪ್ರಶ್ನೆಗಳಿಗೆ 15 ಅಂಕಗಳು ಕೂಡ ಇರುತ್ತೆ. ಅಂದ್ರೆ 10 ಅಂಕಗಳು ನಿಮ್ಗೆ ಬಹು ಆಯ್ಕೆಯ ಪ್ರಶ್ನೋತ್ತರಗಳು ಇದ್ರೆ, ಇನ್ನು 5 ಅಂಕಗಳು ನಿಮ್ಗೆ ಫಿಲ್ ಇನ್ the blanks ಅಂದ್ರೆ ಬಿಟ್ಟ ಸ್ಥಳದಲ್ಲಿ ತುಂಬಿರಿ ಅನ್ನುವಂಥದ್ದಕ್ಕೆ ಇರುತ್ತೆ. ಹಾಗೆ ಇನ್ನು 5 ಅಂಕಗಳನ್ನ ನೋಡೋದಾದ್ರೆ, ಇನ್ನು 5 ಅಂಕಗಳು ನಿಮ್ಗೆ ಮ್ಯಾಚ್ the following ಅಂತ ಇರುತ್ತಲ್ಲ, ಅದನ್ನ ಕೊಡಲಾಗುತ್ತೆ. ಇನ್ನು ಆ ವಿಭಾಗದಲ್ಲಿ ನಿಮ್ಗೆ ಇರುವಂತಹದ್ದು 16 ಅಂಕಗಳಿಗಾದ್ರೆ 16 ಅಂಕಗಳನ್ನ ಯಾವ ರೀತಿಯಾಗಿ ಕೊಡ್ತಾರೆ ಅಂದ್ರೆ, ಇಲ್ಲಿ ಪದ್ಯಗಳಿಗೆ ಸಂಬಂಧಿಸಿದಂತೆ 6 ಅಂಕಗಳಿರುತ್ತೆ, ಹಾಗೆ ಗದ್ಯಗಳಿಗೆ ಸಂಬಂಧಿಸಿದಂತೆ 4 ಅಂಕಗಳು ಇರುತ್ತೆ, ಹಾಗೆ ದೀರ್ಘಗದ್ಯಕ್ಕೆ ಸಂಬಂಧಿಸಿದಂತೆ 6 ಅಂಕಗಳು, ಒಟ್ಟಾರೆ 16 ಅಂಕಗಳು ಇಲ್ಲಿ ಆ ವಿಭಾಗದಲ್ಲಿ ಕೊಡಲಾಗುತ್ತೆ. ಇನ್ನು ಈ ವಿಭಾಗಕ್ಕೆ ಸಂಬಂಧಿಸಿದಂತೆ ನೋಡ್ತಾ ಹೋದ್ರೆ ಇಲ್ಲಿ ನಿಮ್ಗೆ 12 ಅಂಕಗಳು ಇರುತ್ತೆ. ಯಾವ ರೀತಿಯಾಗಿ 12 ಅಂಕಗಳಿರುತ್ತೆ ಅಂದ್ರೆ, ಪದ್ಯಗಳಿಗೆ ಸಂಬಂಧಿಸಿದಂತೆ 6 ಅಂಕಗಳು, ಗದ್ಯಗಳಿಗೆ ಸಂಬಂಧಿಸಿದಂತೆ 3 ಅಂಕಗಳು, ಮತ್ತೆ ಹಾಗೆ ದೀರ್ಘ ಗದ್ಯಕ್ಕೆ ಸಂಬಂಧಿಸಿದಂತೆ 3 ಅಂಕಗಳು ಇಲ್ಲಿ ಇರುತ್ತೆ. ಅಂದ್ರೆ ನಿಮ್ಗೆ ಸಂದರ್ಭದ ವಾಕ್ಯಗಳು ಬರುತ್ತಲ್ಲ, ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಆ ಒಂದು ಮೇನು ಈ ವಿಭಾಗದಲ್ಲಿ ಬರುವಂತಹದ್ದು. ಹಾಗೆ ಇನ್ನು ಈ ವಿಭಾಗಕ್ಕೆ ಸಂಬಂಧಿಸಿದಂತೆ ನೋಡ್ತಾ ಹೋದ್ರೆ ಇಲ್ಲಿ 4 ಅಂಕಗಳಿಗೆ ಉತ್ತರಿಸುವಂತಹ ಪ್ರಶ್ನೋತ್ತರಗಳು ಇರುತ್ತೆ. ಇಲ್ಲಿ 4 ಅಂಕಗಳಿಗೆ ಅಂತಂದ್ರೆ ನಿಮ್ಗೆ ಮೊದಲಿಗೆ ಬರುವಂತಹದ್ದು ಪದ್ಯಗಳಿಗೆ ಸಂಬಂಧಿಸಿದಂತಹ 4 ಅಂಕದ ಒಂದು ಪ್ರಶ್ನೋತ್ತರಗಳು ಅಂತಂದ್ರೆ 8 ಅಂಕಗಳು ಇರುತ್ತೆ. ಅದರಲ್ಲಿ ನಿಮ್ಗೆ ಕಠಿಣ ಮಾದರಿಯ ಪ್ರಶ್ನೆಗಳು ಕೂಡ ಬರುತ್ತೆ. ಅಂದ್ರೆ ಹಾಗೆ ಮುಂದೆ ಒಂದು ಗದ್ಯಗಳಿಗೆ ಸಂಬಂಧಿಸಿದಂತೆ ನೋಡೋದಾದ್ರೆ ಅಲ್ಲಿ ಕೇವಲ 4 ಅಂಕ ಮಾತ್ರ ಇರುತ್ತೆ. ಅಂದ್ರೆ ಒಂದೇ ಒಂದು ನೀವು ಪ್ರಶ್ನೆಗೆ ಮಾತ್ರ ಉತ್ತರಿಸಬೇಕಾಗುತ್ತೆ, ಅದು ಗದ್ಯಗಳಿಗೆ ಸಂಬಂಧಿಸಿದಂತೆ. ಹಾಗೆ ಮುಂದಿನದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿದಂತೆ ನೋಡೋದಾದ್ರೆ ಅಲ್ಲಿಯೂ ಕೂಡ ಅಷ್ಟೇ, ಕೇವಲ ಒಂದೇ ಪ್ರಶ್ನೆಗೆ ಮಾತ್ರ ನೀವು ಉತ್ತರಿಸ್ಬೇಕಾಗುತ್ತೆ. ಎರಡನ್ನ ಕೊಟ್ಟಿರ್ತಾರೆ, ಒಂದಕ್ಕೆ ಮಾತ್ರ ಉತ್ತರಿಸ್ಬೇಕಾಗುತ್ತೆ. ಇನ್ನು ಇಲ್ಲಿ ಊ ಭಾಗಕ್ಕೆ ಬಂದ್ರೆ ಇಲ್ಲಿ ನಿಮ್ಗೆ ಬರುವಂತಹ ಮೇನುಗಳು ಅಂದ್ರೆ ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತಹ ಮೇನಾಗಿರುತ್ತೆ. ಈ ಭಾಷಾಭ್ಯಾಸದಲ್ಲಿ ನಿಮ್ಗೆ ಸಮಾನಾರ್ಥಕ ಪದಗಳು ಇರ್ಬೋದು, ನಾನಾರ್ಥ ಇರ್ಬೋದು, ಗುಣವಾಚಕಗಳು ಇರ್ಬೋದು, ಕಾಲವನ್ನು ಸೂಚಿಸುವಂಥದ್ದು, ವಿಭಕ್ತಿ ಪ್ರತ್ಯಯ, ನುಡಿಗಟ್ಟು, ಹಾಗೆ ಅನ್ಯದೇಶೀಯ ಪದಗಳು ಇರ್ಬೋದು. ಇವುಗಳಿಗೆ ಸಂಬಂಧಿಸಿದಂತೆ ನಿಮ್ಗೆ 8 ಅಂಕಗಳು ಇರುತ್ತೆ. ಹಾಗೆ ತದನಂತರ ಬರುವಂತಹದ್ದು ಪ್ರಬಂಧ. ಈ ಪ್ರಬಂಧಕ್ಕೆ ನಿಮ್ಗೆ 4 ಅಂಕ ಇರುತ್ತೆ. ಪ್ರಬಂಧಕ್ಕೆ ಎಷ್ಟು ಅಂಕ? 4 ಅಂಕಗಳು ಇರುತ್ತೆ. ನಂತರ ಬರುವಂತಹದ್ದು ಪತ್ರಲೇಖನ. ಆ ಪತ್ರಲೇಖನ ಮತ್ತೆ ಒಂದು ಪ್ರಬಂಧ ಎರಡಕ್ಕೂ ಸೇರಿದಂತೆ 8 ಅಂಕಗಳು ನಿಮಗೆ ಇರುತ್ತೆ. ಪತ್ರಲೇಖನಕ್ಕೆ 2 ಪತ್ರಲೇಖನವನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ನೀವು ಬರಿಬೇಕಾಗುತ್ತೆ. ಪ್ರಬಂಧನೂ ಕೂಡ ಅಷ್ಟೇ, ಎರಡನ್ನು ಕೊಟ್ಟಿರ್ತಾರೆ, ಒಂದನ್ನು ಬರಿಬೇಕು, ಅದಕ್ಕೂ ಕೂಡ ಅಷ್ಟೇ 4 ಅಂಕ ಇರುತ್ತೆ. ಒಟ್ಟಾರೆಯಾಗಿ ನಿಮಗೆ ಇರುವಂತಹದ್ದು 8 ಅಂಕ. ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ 8 ಅಂಕ. ಒಟ್ಟಾರೆಯಾಗಿ ನಿಮಗೆ ಇಲ್ಲಿ ಬರುವಂತಹದ್ದು 16 ಅಂಕಗಳನ್ನ ಒಳಗೊಂಡಿರುತ್ತೆ. ಇಷ್ಟು ನಿಮ್ಮ ಒಂದು ಪದ್ಯ, ಗದ್ಯ, ದೀರ್ಘ ಗದ್ಯ ಮತ್ತು ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ಕೇಳಬಹುದಾದಂತಹ ಅಂಕಗಳಿಗೆ ಸಂಬಂಧಿಸಿರುವಂಥದ್ದು. ಹಾಗೆ ಮುಂದೆ ಇಲ್ಲಿ ಕೊಡ್ತಾ ಹೋಗ್ತಾರೆ ಏನು ಅಂದ್ರೆ ಪದ್ಯದಲ್ಲಿ ಯಾವ ಯಾವ ಪದ್ಯಕ್ಕೆ ಎಷ್ಟೆಷ್ಟು ಅಂಕಗಳನ್ನು ನಿಗದಿಗೊಳಿಸಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಅದನ್ನ ನಾವು ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಇರುವಂತಹ ಪದ್ಯ ಕದಡಿದ ಸಲಿಲಂ ತಿಳಿ ಬಂದದೆ ಅನ್ನುವಂಥದ್ದು. ಈ ಕದಡಿದ ಸಲಿಲಂ ತಿಳಿ ಬಂದದೆ ಅನ್ನುವಂತಹ ಪದ್ಯಕ್ಕೆ ನಿಮಗೆ ನಿಗದಿಗೊಳಿಸಿರುವಂತಹ ಅಂಕ 7 ಅಂಕಗಳು ಆಗಿರುತ್ತೆ. ಆ 7 ಅಂಕದಲ್ಲಿ ಯಾವ ರೀತಿಯಾಗಿ ಕೊಡ್ತಾರೆ ಅಂದ್ರೆ ಅದು ಬಹು ಆಯ್ಕೆಯ ಪ್ರಶ್ನೋತ್ತರ ಅಥವಾ ಬಹು ಆಯ್ಕೆಯ ಪ್ರಶ್ನೋತ್ತರನ ಕೇಳ್ಬೋದು, ಅಥವಾ ಫಿಲ್ ಇನ್ the blanks ಆದರೂ ಕೇಳ್ಬೋದು. ಅದು 1 ಅಂಕ ಆಗಿರುತ್ತೆ. ಹಾಗೆ ಮುಂದೆ ಇರುವಂಥದ್ದು 2 ಅಂಕಗಳಿಗೂ ಕೂಡ ಒಂದು ಪ್ರಶ್ನೆಯನ್ನ ಕೇಳಲಾಗುತ್ತೆ, ಮತ್ತೆ 4 ಅಂಕಗಳಿಗೆ ಒಂದು ಪ್ರಶ್ನೆಯನ್ನ ಕೇಳಲಾಗುತ್ತೆ. ಇಷ್ಟು ನಿಮ್ಗೆ 4 ಅಂಕಗಳಿಗೆ ಅಂತಂದ್ರೆ ಅಲ್ಲಿ 4 ಅಂಕಗಳಿಗೆ ನಿಮಗೆ ಕಠಿಣ ಮಾದರಿಯ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ 4 ಅಂಕಗಳಿಗೆ ಉತ್ತರಿಸಿ ಅಂತಾನೂ ಕೇಳ್ಬೋದು. ಕಠಿಣ ಮಾದರಿಯ ಪ್ರಶ್ನೆ ಅಂತಂದ್ರೆ ನಿಮ್ಗೆ ಒಂದು ಪದ್ಯ ಭಾಗದಲ್ಲಿನ ಒಂದು ಪ್ಯಾರವನ್ನ ಕೊಟ್ಬಿಟ್ಟು ಅದರಲ್ಲಿ 4 ಪ್ರಶ್ನೆಗಳನ್ನ ಕೇಳುವಂಥದ್ದು, ಅಥವಾ 3 ಪ್ರಶ್ನೆಗಳನ್ನ ಕೇಳ್ಬಿಟ್ಟು 2 ಅಂಕಗಳಿಗೆ ಒಂದನ್ನು ಉತ್ತರಿಸಿ, ಒಂದೊಂದು ಅಂಕಗಳಿಗೆ ಒಂದನ್ನು ಉತ್ತರಿಸಿ ಅಂತ ಕೇಳ್ತಾರಲ್ಲ, ಅದು ಕಠಿಣ ಮಾದರಿಯ ಪ್ರಶ್ನೆ, ಅದು 4 ಅಂಕಗಳಿಗೆ ಇರುತ್ತೆ. ಇನ್ನು ವಚನಗಳಿಗೆ ಸಂಬಂಧಿಸಿದಂತೆ 5 ಅಂಕಗಳು ಇರುತ್ತೆ. ಹಾಗೆ 5 ಅಂಕಗಳು ಯಾವ ರೀತಿಯಾಗಿರುತ್ತೆ ಅಂದ್ರೆ ಇಲ್ಲಿ ನಿಮ್ಗೆ ಮ್ಯಾಚ್ the following ಆದ್ರೂ ಕೇಳ್ಬೋದು, ಅಥವಾ ಫಿಲ್ ಇನ್ the blanks ಅಲ್ಲಾದ್ರೂ ಕೇಳ್ಬೋದು, ಅಥವಾ ಬಹು ಆಯ್ಕೆಯ ಪ್ರಶ್ನೆಯಲ್ಲಾದ್ರೂ ಕೇಳಬಹುದು. ನಿಮ್ಗೆ ಗಮನದಲ್ಲಿರ್ಬೇಕು, ಮ್ಯಾಚ್ the following ಅಲ್ಲೇ ಕೇಳೋದಾದ್ರೆ ಕವಿಯ ಹೆಸರನ್ನ ಕೊಟ್ಟಿರ್ತಾರೆ ಅಥವಾ ಆ ಒಂದು ಕವಿತೆಯ ಹೆಸರನ್ನ ಕೊಟ್ಟಿರ್ತಾರೆ, ಅದು ಯಾರು ಬರ್ದಿದ್ದಾರೆ ಅಂತ ಕೇಳ್ಬೋದು, ಅಥವಾ ಆಕರ ಗ್ರಂಥವನ್ನ ಕೂಡ ಕೇಳ್ಬೋದು. ಇವುಗಳನ್ನ ನೀವು ಗಮನದಲ್ಲಿರಿಸಿಕೊಂಡು ಓದ್ಬೇಕಾಗುತ್ತೆ. ಇನ್ನು 4 ಅಂಕಗಳಿಗೆ ಸಂಬಂಧಿಸಿದಂತೆ ಕೂಡ ಇಲ್ಲಿ ಪ್ರಶ್ನೆ ಇರುತ್ತೆ. ಹಾಗೆ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂತಹ ಒಂದು ಪದ್ಯವನ್ನ ನೋಡೋದಾದ್ರೆ ಇದಕ್ಕೂ ಕೂಡ 7 ಅಂಕಗಳನ್ನ ನಿಗದಿಪಡಿಸಿದರೆ ನೋಡಿ, ಪದ್ಯಗಳಲ್ಲಿಯೇ ಯಥೇಚ್ಛವಾದಂತಹ ಅಂಕವನ್ನ ನಿಗದಿ ಮಾಡಿರುವಂಥದ್ದು ಅಂದ್ರೆ ಕದಡಿದ ಸಲಿಲಂ ತಿಳಿಬಂದದೆ ಅಂತದನ್ನ ಇರ್ಬೋದು, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂಥದ್ದು ಇರ್ಬೋದು. ಇವುಗಳಿಗೆ 7 7 ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಇಲ್ಲಿ ಯಾವ ರೀತಿಯಾಗಿ ಕೇಳ್ತಾರೆ ಅಂದ್ರೆ ಇದು 3 ಅಂಕಗಳಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. 3 ಅಂಕಗಳು ಅಂದ ತಕ್ಷಣನೇ ನಿಮ್ಗೆ ಗಮನದಲ್ಲಿರ್ಬೇಕಾಗಿರುವಂಥದ್ದು ಯಾವುದು? ಸಂದರ್ಭವನ್ನ ಸೂಚಿಸಿ ಸ್ವಾರಸ್ಯವನ್ನ ವಿವರಿಸಿ ಅನ್ನುವಂಥದ್ದು 3 ಅಂಕಗಳಿಗೆ ಇರುತ್ತೆ. ಅದನ್ನ ನೀವು ಗಮನಿಸ್ಬಿಟ್ಟು ಅವುಗಳನ್ನ ನೀವು ಓದ್ಕೋಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ 4 ಅಂಕಗಳಿಗೆ ಸಂಬಂಧಿಸಿದಂತೆ ಇದು ಕೂಡ ಅಷ್ಟೇ ಕಠಿಣ ಮಾದರಿಯ ಪ್ರಶ್ನೆನೇ ಇರ್ಬೋದು, ಅಥವಾ 4 ಅಂಕಗಳಿಗೆ ಉತ್ತರಿಸಿ ಅಂತ ಕೇಳಬಹುದು. ಹಾಗೆ ಮುಂದಿನದು ನೋಡಿ, ಪಗೆಯಂ ಬಾಲಕನೆಂಬರೆ ಅನ್ನುವಂಥದ್ದು. ಈ ಪಗೆಯಂ ಬಾಲಕನೆಂಬರೆ ಅನ್ನುವಂಥದ್ರಲ್ಲಿ 1 + 1 ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿಯೇ ಮ್ಯಾಚ್ the following ಇರ್ಬೋದು, ಬಹು ಆಯ್ಕೆ ಪ್ರಶ್ನೋತ್ತರ ಇರ್ಬೋದು, ಅಥವಾ ಫಿಲ್ ಇನ್ the blanks ಇರ್ಬೋದು. ಎರಡನ್ನ ಕೊಡ್ತಾರೆ. ಹಾಗೆ ಇಲ್ಲಿ 2 ಅಂಕದ ಮತ್ತೊಂದು ಪ್ರಶ್ನೆನೂ ಕೂಡ ಇರುತ್ತೆ. ಅಂದ್ರೆ 2 + 2 4 ಅಂಕಗಳು ನಿಮ್ಗೆ ಇರುತ್ತೆ. ಇನ್ನು ಜಾಲಿಯ ಮರದಂತೆ ಅನ್ನುವಂಥದ್ದಕ್ಕೆ 2 ಅಂಕ ಇರುತ್ತೆ. ಈ 2 ಅಂಕದಲ್ಲಿ ಯಾವ ರೀತಿಯಾಗಿ ಕೊಡ್ತಾರೆ ಅಂದ್ರೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಆದ್ರೂ ಇರ್ಬೋದು, ಫಿಲ್ ಇನ್ the blanks ಆದ್ರೂ ಇರ್ಬೋದು, ಅಥವಾ ಮ್ಯಾಚ್ the following ಇರ್ಬೋದು. ಒಟ್ಟಾರೆ ಎರಡರಲ್ಲಿ ನಿಮ್ಗೆ ಈ ಒಂದು ಪ್ರಶ್ನೆ ಬಂದಿರುತ್ತೆ. ಇನ್ನು ಅಬ್ಬಲ್ಯವರ ರಸಬಳ್ಳಿ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ನೋಡೋದಾದ್ರೆ ಈ ವಿಭಾಗ ಅಂದ ತಕ್ಷಣನೇ ಬರುವಂತಹದ್ದು ಸಂದರ್ಭದ ಪ್ರಶ್ನೆಗಳಾಗಿರುತ್ತೆ. ಯಾವುದು? ಸಂದರ್ಭದ ಪ್ರಶ್ನೋತ್ತರಗಳು ಆಗಿರುತ್ತೆ. ಇನ್ನು ಮುಂದಿನದು ಬೆಳಗು ಜಾವ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಬೆಳಗು ಜಾವ ಅನ್ನುವಂತಹ ಪದ್ಯಕ್ಕೂ ಕೂಡ ನಿಮ್ಗೆ 3 ಅಂಕಗಳನ್ನ ಕೊಡಲಾಗುತ್ತೆ. 3 ಅಂಕಗಳಿಗೆ ಅಲ್ಲಿ 1 ಅಂಕದ ಒಂದು ಪ್ರಶ್ನೆ ಇರುತ್ತೆ. ಅಂದ್ರೆ ಪ್ರಶ್ನೆ ಅಂದ್ರೆ ಫಿಲ್ ಇನ್ the blanks ಇದೆ ಇದೆಯಲ್ಲ, ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಥವಾ ಮ್ಯಾಚ್ the following, ಹಾಗೆ 2 ಅಂಕದ ಮತ್ತೊಂದು ಪ್ರಶ್ನೆ ಇರುತ್ತೆ. ಇನ್ನು ಮುಂಬೈ ಜಾತಕ ಅನ್ನುವಂತಹ ಪದ್ಯವನ್ನ ದಲ್ಲಿ ನೋಡೋದಾದ್ರೆ ಈ ಮುಂಬೈ ಜಾತಕ ಅನ್ನುವಂತಹ ಪದ್ಯಕ್ಕೆ ಸಂಬಂಧಿಸಿದಂತೆ ನಿಮ್ಗೆ 4 ಅಂಕ, ಅದರಲ್ಲಿ 4 ಅಂಕದ ಒಂದು ಪ್ರಶ್ನೆಯನ್ನ ಕೊಟ್ಟಿರ್ತಾರೆ. ಅದು ಕಠಿಣ ಮಾದರಿಯ ಪ್ರಶ್ನೆನೇ.
ಯಥೇಚ್ಛವಾಗಿ ಕೊಡುವಂತಹದ್ದನ್ನ ಗಮನಿಸಬಹುದು. ಇನ್ನು ಶಿಲುಬೆ ಏರಿದಾನೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ 3 ಅಂಕಗಳು ಇರುತ್ತೆ. 1 ಅಂಕದ ಒಂದು ಪ್ರಶ್ನೆ ಇರುತ್ತೆ, 2 ಅಂಕದ ಒಂದು ಪ್ರಶ್ನೆ ಇರುತ್ತೆ. ಒಂದು ಹೂವು ಹೆಚ್ಚಿಗೆ ಇಡುತ್ತೇನೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ 3 ಅಂಕ. ಅಂದ್ರೆ ಒಂದೇ ಪ್ರಶ್ನೆ ಅಂತಂದ್ರೆ ಇಲ್ಲಿ ಸಂದರ್ಭದ ವಾಕ್ಯವನ್ನ ಕೇಳಲಾಗುತ್ತೆ. ಹಾಗೆ ಅತ್ತಿ ಚಿತ್ತ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಅತ್ತಿ ಚಿತ್ತ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ 1 ಅಂಕ ಇರುತ್ತೆ. 1 ಅಂಕದ ಒಂದು ಪ್ರಶ್ನೆ ಮಾತ್ರ ಇರುತ್ತೆ. ಇನ್ನು ಒಮ್ಮೆ ನಗುತ್ತಾನೆ ಅನ್ನುವಂತಹ ಪದ್ಯಕ್ಕೂ ಅಷ್ಟೇ 1 ಅಂಕ ಇರುತ್ತೆ. ಅವುಗಳನ್ನು ಕೂಡ 1 ಅಂಕದ ಪ್ರಶ್ನೆಯನ್ನೇ ಕೂಡ ಕೊಟ್ಟಿರ್ತಾರೆ. ಇನ್ನು ಮುಟ್ಟಿಸಿಕೊಂಡವನು ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ ನೋಡ್ತಾ ಹೋಗೋಣ. ನೋಡಿ, ನಿಮ್ಗೆ ಇಲ್ಲಿ ಪದ್ಯಗಳಿಗೆ ಸಂಬಂಧಿಸಿದಂತೆ ಕೇಳಬಹುದಾದಂತಹ ಒಂದು ಯಾವ ರೀತಿಯಾಗಿ 1 ಅಂಕ, 2 ಅಂಕ ಮತ್ತೆ ಸಂದರ್ಭದ ವಾಕ್ಯ ಇರ್ಬೋದು, 4 ಅಂಕದ ಪ್ರಶ್ನೋತ್ತರಗಳು ಇರ್ಬೋದು, ಯಾವ ರೀತಿಯಾಗಿ ಕೊಡ್ತಾರೆ ಅನ್ನುವಂಥದ್ದನ್ನ ಅದನ್ನ ಬ್ಲೂ ಪ್ರಿಂಟ್ ಅನ್ನ ಆಧರಿಸಿಯೇ ನಾನು ಸಪ್ರೇಟ್ ಆಗಿ ಒಂದು ವಿಡಿಯೋವನ್ನ ಮಾಡ್ತಾ ಹೋಗ್ತೀನಿ. ಅಲ್ಲಿ ನಿಮ್ಗೆ ಅಂದ್ರೆ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನ ಸಪ್ರೇಟ್ ಆಗಿ ಕೊಡ್ತಾ ಹೋಗ್ತೀನಿ. ಮತ್ತೆ ಒಂದು ಫಿಲ್ ಇನ್ the blanks ಇರ್ಬೋದು, ಮ್ಯಾಚ್ the following ಇರ್ಬೋದು, ಹಾಗೆ ಸಂದರ್ಭದ ಒಂದು ಪ್ರಶ್ನೆಗಳೇ ಇರ್ಬೋದು. ಅಂದ್ರೆ ಇನ್ನು ಹುಟ್ಟದೇ ಇರಲಿ ನಾರಿಯರಿಲ್ಲೋ ಅನ್ನುವಂಥ ಎಕ್ಸಾಂಪಲ್ಸ್ ತಗೊಂಡ್ರೆ ಅದರಲ್ಲಿ ನಿಮ್ಗೆ ಕೇವಲ ಕೇಳುವಂಥದ್ದು ಸಂದರ್ಭದ ವಾಕ್ಯಗಳೇ ಇರ್ಬೋದು, ಸಂದರ್ಭದ ವಾಕ್ಯ ಮತ್ತೆ 4 ಅಂಕದ ಪ್ರಶ್ನೆ ಇರುತ್ತೆ. ಅವುಗಳನ್ನ ಮಾತ್ರ ಓದುವಂತಹ ರೀತಿಯಲ್ಲಿ ನಿಮಗೆ ಸುಲಭವಾಗುವಂತಹ ರೀತಿಯಲ್ಲಿ ವಿಡಿಯೋವನ್ನು ಮಾಡ್ತಾ ಹೋಗ್ತೀನಿ. ನೀವು ಅದನ್ನು ರೆಫರ್ ಮಾಡಿ ನೀವು ಸುಲಭವಾಗಿ ಅಂಕಗಳನ್ನು ಪಡೆಯಬಹುದು. ಇನ್ನು ಗದ್ಯಗಳಿಗೆ ಸಂಬಂಧಿಸಿದಂತೆ ಬರೋಣ. ಮುಟ್ಟಿಸಿಕೊಂಡವನು ಅನ್ನುವಂತಹ ಗದ್ಯಕ್ಕೆ 6 ಅಂಕ ಇರುತ್ತೆ. 1 ಅಂಕದ ಒಂದು ಪ್ರಶ್ನೆ ಇರುತ್ತೆ, 2 ಅಂಕದ ಒಂದು ಪ್ರಶ್ನೆ ಇರುತ್ತೆ ಮತ್ತು 3 ಅಂಕದ ಒಂದು ಪ್ರಶ್ನೆ ಇರುತ್ತೆ. 3 + 1 + 2, ಇದು 2 ಅಂಕದ ಒಂದು ಪ್ರಶ್ನೆ. 3 2 5 1 6 ಅಂಕ ಆಗಿರುತ್ತೆ. ಇನ್ನು ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿದ 4 ಅಂಕದ ಪ್ರಶ್ನೆ 1 ಕೊಡ್ತಾರೆ. ಇನ್ನು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ ನೋಡ್ತಾ ಹೋಗೋಣ. ಇದಕ್ಕೂ ಕೂಡ ನಾವು 4 ಅಂಕ ಇರುತ್ತೆ, 1 ಅಂಕದ ಒಂದು ಪ್ರಶ್ನೆ ಇರುತ್ತೆ, 3 ಅಂಕದ ಒಂದು ಪ್ರಶ್ನೆ ಇರುತ್ತೆ. 3 + 1 4. ಇನ್ನು ಕನ್ನಡವನ್ನ ಕಟ್ಟುವ ಕೆಲಸ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ 3 ಅಂಕ ಇರುತ್ತೆ, 1 ಅಂಕದ ಪ್ರಶ್ನೆ ಒಂದಿರುತ್ತೆ, 2 ಅಂಕದ ಪ್ರಶ್ನೆ ಒಂದಿರುತ್ತೆ. 2 + 1 3. ಇನ್ನು ದಣಿಗಳ ಬೆಳ್ಳಿ ಲೋಟ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ 5 ಅಂಕ, ಅದರಲ್ಲಿ 1 ಅಂಕದ ಪ್ರಶ್ನೋತ್ತರಗಳು ಕೇಳ್ತಾರೆ. ಇನ್ನು ಒಂದು 4 ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ. ಇನ್ನು ಬದುಕನ್ನ ಪ್ರೀತಿಸಿದ ಸಂತ ಅನ್ನುವಂತಹ ಗದ್ಯಕ್ಕೆ ಸಂಬಂಧಿಸಿದಂತೆ 3 ಅಂಕ ಇರುತ್ತೆ, 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, 2 + 1 3. ಇನ್ನು ತಿರುಳುಗಣ್ಣನದ ಬೆಳ್ನುಡಿ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿದ 4, ಇಲ್ಲಿ 1 ಅಂಕ ಇರುತ್ತೆ, ಮತ್ತೆ ಇದು 3 ಅಂಕದ ಒಂದು ಪ್ರಶ್ನೆ ಆಗಿರುತ್ತೆ. 3 + 1 4. ಹಾಗೆ ಹಳ್ಳಿಯ ಚಹಾ ಹೋಟೆಲ್, ಇದು 3 ಅಂಕಗಳಿಗೆ ಇರುತ್ತೆ, 1 ಅಂಕದ ಒಂದು ಪ್ರಶ್ನೆ ಇರುತ್ತೆ, 2 ಅಂಕದ ಒಂದು ಪ್ರಶ್ನೆ ಇರುತ್ತೆ. 2 + 1 3. ಇನ್ನು ಕೃಷ್ಣೇಗೌಡನ ಆನೆಗೆ ಸಂಬಂಧಿಸಿದಂತೆ ನಿಮ್ಗೆ ಏನು ನೋಡಿ, 25 ಅಂಕಗಳು ನಿಮಗೆ ಇರುತ್ತೆ. ಈ 25 ಅಂಕಗಳಲ್ಲಿ 3ನ್ನ ಬಹು ಆಯ್ಕೆ ಪ್ರಶ್ನೋತ್ತರಗಳಿಗೆ ಕೇಳ್ಬೋದು ಅಥವಾ ಫಿಲ್ ಇನ್ the blanks ಅನ್ನೇ ಕೇಳಬಹುದು. ಹಾಗೆ ಇನ್ನು 2 ಅಂಕದ ಪ್ರಶ್ನೆಗಳು 4 ಇರುತ್ತೆ. 3 ಅಂಕದ ಪ್ರಶ್ನೆ ಅಂದ್ರೆ ಸಂದರ್ಭದ ವಾಕ್ಯಗಳನ್ನು ಬರೆಯುವಂಥದ್ದು 3 ಇರುತ್ತೆ. 4 ಅಂಕದ ಪ್ರಶ್ನೆಗಳು 2 ಇರುತ್ತೆ. ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ 20 ಅಂಕಗಳಿರುತ್ತೆ. 20 ಅಂಕಗಳಲ್ಲಿ 6 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ 2 ಅಂಕಗಳಿಗೆ. ಹಾಗೆ 2 ಪ್ರಶ್ನೆಗಳಿರುತ್ತೆ 4 ಅಂಕಗಳಿಗೆ. ಅಂದ್ರೆ ಇದು ಪ್ರಬಂಧ ಮತ್ತು ಪತ್ರಲೇಖನ ಆಗಿರುತ್ತೆ. ಇದು ವ್ಯಾಕರಣಾಂಶಗಳಿಗೆ ಸಂಬಂಧಿಸಿದಂತಹ ಒಂದು ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ. ಇಷ್ಟು ನಿಮ್ಮ 80 ಅಂಕಗಳಿಗೆ ಸಂಬಂಧಿಸಿದಂತೆ ಕೇಳಬಹುದಾದಂತಹ ನೀಲಿ ನಕ್ಷೆ ಅಂದರೆ ಬ್ಲೂ ಪ್ರಿಂಟ್ ಆಗಿರುತ್ತೆ. ಇವುಗಳನ್ನು ಆಧರಿಸಿ ನೀವು ಸರಿಯಾಗಿ ಅಭ್ಯಾಸವನ್ನು ಮಾಡಿದರೆ ನೀವು ಸುಲಭವಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ 80ಕ್ಕೆ 80 ಅಂಕಗಳನ್ನು ಕೂಡ ನೀವು ಪಡಿಬಹುದು. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ಬ್ಲೂ ಪ್ರಿಂಟಿನ ಮಾದರಿಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಬಿಟ್ಟಿದ್ದಾರಲ್ಲ, ಆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗೋಣ. ನಂತರ ಸಂಪೂರ್ಣವಾದಂತಹ ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರವನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೇನೆ. ಧನ್ಯವಾದ.